ತೆನಾಲಿ ಕಾಣೆಯಾಗೋದಾ ಅಂತ ಭಯ ಪಟ್ಟಿದ್ರಾ? ಹೌದು, ಭಯ ಆದಾಗ ಯಾಕೆ ಹೃದಯ ಜೋರಾಗಿ ಬಡ್ಕೊಳ್ಳುತ್ತೆ ಗೊತ್ತಾ ಇಲ್ವಾ? ಹಾಗಾದ್ರೆ ಹೃದಯದ ಬಗ್ಗೆ ಮಾಹಿತಿನ ಇನ್ಫೋ ಗುರೂಜಿ ಕೊಡ್ತಾ ಇದ್ದಾರೆ ನೋಡಿ.
ಏನೋ ಇದು, ಏದುಸಿರು ಬಿಡ್ತಾ ಇದ್ಯಾ, ಏನಾಯ್ತು?
ಏನಾಯ್ತು ಅಲ್ಲ, ಏ ನಾಯಿ ಥೂ ಅನ್ನು. ಪಕ್ಕದ ಮನೆ ಸೀಬೆಕಾಯಿ ಕದಿಯೋಣ ಅಂತ ಹೋಗಿದ್ದೆ, ನಾಯಿ ಕಚ್ಚೋಕೆ ಬಂತು, ಓಡೋ ಓಡ್ ಬಂದೆ, ಹೃದಯ ಬಾಯಿಗೆ ಬಂದಿತ್ತು.
ಹಂಗ ನಿನ್ ಹೃದಯ ತಮಟೆ ಥರ ಹೊಡ್ಕೊಳ್ತಾ ಇದೆ ನೋಡು.
ಹೌದಲ್ವಾ, ಯಾಕಿಷ್ಟು ಜೋರಾಗಿ ಹೊಡ್ಕೊಳ್ಳೋದು?
ಯಾವಾಗ ನಮ್ಗೆ ಭಯ ಆಗುತ್ತೋ, ದೇಹಕ್ಕೆ ತುಂಬಾನೇ ಆಯಾಸ ಆಗುತ್ತೋ, ತುಂಬಾ ಎಕ್ಸೈಟ್ಮೆಂಟ್ ಆಗುತ್ತೋ, ಆಗೆಲ್ಲ ಹೃದಯ ಸ್ಪೀಡ್ ಆಗಿ ರಕ್ತವನ್ನ ಪಂಪ್ ಮಾಡೋಕ್ ಶುರು ಮಾಡುತ್ತೆ. ಅದರಿಂದ ಲಬ್ ಡಬ್ ಕೂಡ ಜಾಸ್ತಿ ಆಗುತ್ತೆ.
ಹಂಗ ಇಂಟ್ರೆಸ್ಟಿಂಗ್. ನಿನ್ನತ್ರ ಮತ್ತೇನೆಲ್ಲ ಮಾಹಿತಿ ಇದೆ ಹೃದಯದ ಬಗ್ಗೆ?
ಕೇಳು, ನಮ್ಮ ಹೃದಯ ದೇಹದಿಂದ ಬೇರೆ ಆದ್ರೂ ಕೆಲ ಕಾಲ ಬಡಿದುಕೊಳ್ಳೋ ಸಾಮರ್ಥ್ಯ ಹೊಂದಿದೆಯಂತೆ. ಅದರಲ್ಲಿ ಸಣ್ಣ ಪ್ರಮಾಣದ ಇಲೆಕ್ಟ್ರಿಕಲ್ ಪವರ್ ಅಡಗಿರುತ್ತಂತೆ.
ಹಾಗಾದ್ರೆ ಹೃದಯನ ಪರ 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 ಅಂತ ಕೆರ್ಕೊಳ್ಳೋಕ್ ಹೋದ್ರೆ ಶಾಕ್ ಹೊಡೆದ್ರು ಆಶ್ಚರ್ಯ ಇಲ್ಲ.
ತಲೆ ಹರಟೆ ಕೇಳಿಲ್ಲಿ, ನಮ್ಮ ಹೃದಯ ನಮ್ಮ ಜೀವಿತಾವಧಿಯಲ್ಲಿ ಪಂಪ್ ಮಾಡೋ ರಕ್ತ ಎಷ್ಟು ಅಂತ ಗೊತ್ತಾ? ಸುಮಾರು ಇನ್ನೂರು ಟ್ಯಾಂಕರ್ಗಳನ್ನ ತುಂಬುವಷ್ಟು.
ಅಬ್ಬಾ, ತುಂಬಾ ತಾಕತ್ತಿದೆ ಅನ್ನು.
ಹೂನಪ್ಪ, ಹೃದಯ ದಿನಕ್ಕೆ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಬಾರಿ ಬಡಿಯೋದು ಸುಮ್ನೆನಾ?
ಒಂದು ಲಕ್ಷನಾ?
ಅಷ್ಟೇ ಅಲ್ಲ, ಗಂಡಸರ ಹೃದಯ ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಬಾರಿ ಲಬ್ ಡಬ್ ಆದ್ರೆ ಹೆಂಗಸರ ಹೃದಯ ಸುಮಾರು ಎಪ್ಪತ್ತೈದರಿಂದ ಎಪ್ಪತ್ತೆಂಟು ಬಾರಿ ಹೊಡ್ಕೊಳ್ಳುತ್ತಂತೆ.
ಓಹೋಹೋ, ಮಿಡಿ ಹಾಕೋರಿಗೆ ಮಿಡಿತ ಜಾಸ್ತಿ ಅನ್ನು.
ಕೋತಿ, ನಿಂಗೊತ್ತಾ, ಒಂದು ಸಂಶೋಧನೆ ಹೇಳುತ್ತೆ, ನಾವು ಕೇಳ್ತಾ ಇರೋ ಹಾಡಿಗೆ ನಮ್ಮ ಹೃದಯ ಸ್ಪಂದನೆ ಮಾಡುತ್ತಂತೆ.
ವಾವ್, ಹೃದಯವೇ ಬಯಸಿದೆ ನಿನ್ನನೆ.
ಹಾಡಿದ್ ಸಾಕು, ಇಲ್ಲಿ ಕೇಳು. ಹೃದಯ ತುಂಬಾನೇ ಸೂಕ್ಷ್ಮವಾಗಿರುತ್ತೆ, ಹಾಗೆ ಇದಕ್ಕೆ ಕಾಯಿಲೆಗಳು ಜಾಸ್ತಿನೇ. ವಿಶ್ವದಲ್ಲಿ ವರ್ಷಕ್ಕೆ ಮಿಲಿಯನ್ ಗಟ್ಟಲೆ ಜನ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾರೆ.
ಹೆಂಗೆ ಕಾಯಿಲೆಗಳು ಬರುತ್ತವೆ?
ನಿರ್ದಿಷ್ಟ ಕಾರಣ ಅಂತ ಇಲ್ಲದೆ ಇದ್ರೂ ಕೆಲಸದ ಒತ್ತಡ, ಅತಿಯಾಗಿ ಸಿಗರೆಟ್ ಸೇದೋದು, ಹೊಗೆ ಸೊಪ್ಪು ತಗೊಳ್ಳೋದ್ರಿಂದ ಕಾಯಿಲೆಗಳು ಬರೋ ಸಾಧ್ಯತೆಗಳು ಜಾಸ್ತಿ.
ಕಾಯಿಲೆಗಳು ಬಂದ್ರೆ ಬಿಡೋದೇ ನಮ್ ಅಸ್ಥಿ.
<laughs> ಆದ್ರೆ ಒಂದು ಬೇಜಾರಿನ ಸಂಗತಿ ಅಂದ್ರೆ ಮಹಿಳೆಯರಿಗೆ ಹೃದಯ ಸಂಬಂಧಿ ಕಾಯಿಲೆಗಳ ಕಾಟ ಜಾಸ್ತಿ ಅಂತೆ.
ಹಂಗ? Really sad. ಹಾಗೆ ಇದನ್ನ ತಡೆಯೋಕ್ಕಾಗೋದಿಲ್ವಾ?
ಇನ್ನೊಂದು ವಿಷಯ ಅಂದ್ರೆ ಇದನ್ನ ನಿಯಂತ್ರಣಕ್ಕೆ ತರೋದು ಕೂಡ ನಮ್ಮ ಕೈಯಲ್ಲೇ ಇದೆ. ದಿನಾಲೂ ವ್ಯಾಯಾಮ ಮಾಡೋದ್ರಿಂದ, ಹಾಗೆ ಪೌಷ್ಟಿಕ ಆಹಾರವನ್ನ ತಿನ್ನೋದ್ರಿಂದ, ದೇಹಕ್ಕೆ ಕೊಬ್ಬು ತರೋ ಆಹಾರದಿಂದ ದೂರ ಇರೋದ್ರಿಂದ ಕಂಟ್ರೋಲ್ ಮಾಡಬಹುದು.
ನಂಗೆ ನಿದ್ದೆ ಜಾಸ್ತಿ ಮಾಡಬೇಕು, ವ್ಯಾಯಾಮ ಎಲ್ಲ ಹೇಳ್ಬೇಡ, ಬೇರೆ ಏನಾದ್ರೂ ಹೇಳು ಹೃದಯದ ಬಗ್ಗೆ.
ನಮ್ಮ ಹೃದಯ ನಮ್ಮ ಎಡಗೈ ಮುಷ್ಟಿ ಎಷ್ಟಿರತ್ತೆ ಗೊತ್ತಾ?
ಅಷ್ಟೇನಾ? ವಾವ್, ಹಾಗಾದ್ರೆ ಅದರ ತೂಕ ಎಷ್ಟಿರುತ್ತೆ?
ಸುಮಾರು ಇನ್ನೂರೈವತ್ತು ಗ್ರಾಂನಿಂದ ಮುನ್ನೂರೈವತ್ತು ಗ್ರಾಂ ಅಷ್ಟೇ.
ಓ ಮೈ ಗಾಡ್, ಅಷ್ಟೇನಾ?
ಮತ್ತೊಂದು ಇಂಟ್ರೆಸ್ಟಿಂಗ್ ಅಂಡ್ ಶಾಕಿಂಗ್ ವಿಷಯ ಅಂದ್ರೆ, ಜಾಸ್ತಿ ಗೊರಕೆ ಹೊಡಿತಾರಲ್ಲ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಸಾಧ್ಯತೆಗಳು ಜಾಸ್ತಿ ಅಂತೆ.
ಅಬ್ಬಾರೆ, ನಾನು ಕೂಡ ತುಂಬಾ ಗೊರಕೆ ಹೊಡಿತೀನಂತೆ. ನಾಳೆಯಿಂದ ಕಷ್ಟ ಆದ್ರೂ ವ್ಯಾಯಾಮ ಮಾಡಿ ಹೃದಯನ ಸೇಫ್ ಮಾಡೋದು ಬೆಸ್ಟ್.
ಹ್ಞೂ ಕಣೋ, ಮಾಡು. ಆಮೇಲೆ ಯಾವ್ದಾದ್ರೂ ಹುಡುಗಿಗೆ ಹೃದಯ ಕೊಟ್ರೆ ಅವಳು ಚೆನ್ನಾಗಿಲ್ಲ ಅಂತ ವಾಪಸ್ ಮಾಡಿದ್ರೆ ಕಷ್ಟ.
<laughs> ಕೋತಿ, ಬಾಯ್ ಕಣೆ.
Okay, bye.